Hello mister.
ಏ, ನೀನೇ ಕೇಳಕ್ ಬಂದೆ? ಇದು ಅಪಾಯದ ಸ್ಥಳ, ಹೋಗೆ.
ನೀನ್ ಇಲ್ಲಿ ಯಾಕಿದ್ಯಾ? ನಡ್ಕೊಂಡು ನಾನ್ ಬಂದೆ.
ಏ, ನಿನ್ಗೆ ತಲೆಗೆಲೆ ಕೆಟ್ಟಿದ್ದೀನಿ, ಡ್ಯಾಮೇಜ್, ಹೋಗೆ.
ಅಯ್ಯೋ ಹೋಗಯ್ಯ ಹೋಗು, ನನ್ನ ಹತ್ರ ಬರ್ಲೇಬೇಕು. ಏನೋ ಇವತ್ತು ಪ್ರೇಮಿಗಳ ದಿನ, ಬೊಕ್ಕೆ ಕೊಟ್ಟು ಲವ್ you ಹೇಳೋಣ ಅಂತ ಬಂದ್ರೆ ನನ್ನ ಡ್ಯಾಮಿಡ್ ಅಂತನಾ? ಸಿಗು, ನನ್ನ ಹತ್ರ ಬರ್ಲೇಬೇಕು ಮುತ್ ಕೇಳಕ್ಕೆ.
ಬಾದಾಮಿ, ನಿನ್ನ ಮಗ ಬಾಬು ಸಿಟಿಲಿ ಏನ್ ಮಾಡ್ಕೊಂಡಿದ್ದಾನೆ?
ಮಾವ, ಅದನ್ನ ಯಾಕೆ ನನ್ನನ್ನ ಕೇಳ್ತಾ ಇದೀಯಾ? ಈಗ ನನ್ ಮಗನೇ ಇಲ್ಲಿಗೆ ಬರ್ತಾನೆ, ಅವನನ್ನೇ ಕೇಳುವಂತ ಇರು ಮಾವ.
ಅದೂನು ಸರಿನೇ. 20 ವರ್ಷ ಆದ್ಮೇಲೆ ಬರ್ತಾನೆ ಅಂದ್ರೆ ಬಾರಿ ಗಂಡ್ಸಾಗೆ ಬರ್ತಾ ಇರ್ಬೇಕು.
ಅದನ್ನ ಯಾಕೆ ಕೇಳ್ತೀಯ? ಅವನನ್ನ ನೋಡ್ಬೇಕು ಅಂತ ನಾನು ಕಾಯ್ತಾ ಇದ್ದೀನಿ. ಬಂದ್ಮೇಲೆ ನೀವೇ ನೋಡಿ.
ಬರೀ ಗಂಡ್ಸಲ್ವೋ, ನನ್ನಾಗೆ ನಮ್ ದರ್ಶನಂಗೆ ಬೆಳೆದಿರ್ತಾನ ಬಿಡು.
ಥು, ನನ್ನ ಮಕ್ಕಳ ಹಂಗಲ್ವು, ಅರ್ಜುನ್ ಸರ್ಜನ್ ತರ, ಸಲ್ಮಾನ್ ಖಾನ್ ತರ ಬಾಡಿ ಬಿಲ್ಡರ್ ಬರ್ತಾನೆ ಕಣ್ರು.
ಯಾಕೆ ಯಾಕೆ ಎಲ್ಲರೂ ತಲೆ ಕೆಡಿಸ್ಕೊತಾ ಇದ್ದೀರಾ? ತಮಟೆ ಸಮೇತ ನನ್ ಮಗ ಈಗ ತಾನೇ ಬರ್ತಾನೆ, ಆವಾಗ್ಲೇ ಎಲ್ಲರೂ ನೋಡೋರಂತ. ಇರಿ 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 ಇರಿ.
ಹಂಗಂತ ನಿನ್ ಮಗ ನಿನ್ಗೆ ಗೊತ್ತಿಲ್ವೇನೆ?
ಹಾ, ನನ್ ಮಗ ಬೆಳೆದು ಎಲ್ಲ ದೊಡ್ಡನಾಗೆ ಬೆಂಗಳೂರಲ್ಲೇನೆ ಈಗ ತಾನೇ ಬರ್ತಾ ಇದ್ದಾನೆ ನೋಡಿ.
ಒಳ್ಳೆ ಸಮಯ, ಒಳ್ಳೆ ಕಳ್ಳತನ ಮಾಡಲಿಕ್ಕೆ ಒಳ್ಳೆ ಸಮಯವು, ಆಹಾ ಒಳ್ಳೆ ಸಮಯವು, ಓಹೋ ಒಳ್ಳೆ ಸಮಯವು. ಮಮ್ಮಿ,
ಬಂಗಾರ, ಊರ್ ಕಣ್ಣು, ನಾಯಿ ಕಣ್ಣು, ನರಿ ಕಣ್ಣು, ಈ ಮೂರ್ ಜನರ ಕಣ್ಣು ಯಾರ್ ಕಣ್ಣು ನನ್ ಮಗನ ಮೇಲೆ ಬೀಳ್ದೆ ಇಲ್ಲಪ್ಪ ಭಗವಂತ.
thank you mummy, thank you.
ಕಲ್ಸ.
ಮಗ್ನೆ, ಅಂದ ಹಾಗೆ ಇಷ್ಟು ದಿನ ಎಲ್ಲಿದ್ದೆ ಮಗ್ನೆ, ಏನ್ ಮಾಡ್ತಾ ಇದ್ದೆ ಅಂತ ಈ ಮೂರ್ ಜನಕ್ಕೂ ಸ್ವಲ್ಪ ಬಿಡ್ಸಿ ಹೇಳಪ್ಪ.
ಊನರ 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 ಊನರ.
ಮಮ್ಮಿ, ನಾನು ಸಿಟಿನಲ್ಲಿ ಚೋರ್ ಬಜಾರ್ ಕಾಲೇಜ್ಗೆ ಅಡ್ಮಿಷನ್ ಆಗಿ ಒರಿಜಿನಲ್ ಉಪ್ಪಿನಕಾಯಿಗೆ ಕಪ್ಪೆ ಉಪ್ಪಿನಕಾಯಿ ಮಿಕ್ಸ್ ಮಾಡೋ ಆಫೀಸರ್ ಆಗಿದ್ದೀನಿ ಮಮ್ಮಿ.
ಹಾ, ಹ್ಮ್, ಹಾ. ಅಯ್ಯೋ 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 ಅಯ್ಯೋ, ಕೇಳಿದ್ರ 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 ನನ್ನ ಮಗ ಎಷ್ಟು ದೊಡ್ಡ ಉದ್ಯೋಗ ಮಾಡ್ತಾ ಇದ್ದಾನೆ ಅಂತ ಎಲ್ಲ ನೋಡಿ ಕಲೀರಿ.
ಬಾ.
ಏನಪ್ಪ
ಲೇ ತಮಟೆ, ಬರ ಇಲ್ಲಿ, ತಗೋ 500. ರೈಟ್.
ಹಾ
ಅಲ್ಲ, ಇವ್ ತಾವುಟೇರಿಗೆ 500 ರೂಪಾಯಿ ಕೊಟ್ಟ ಅಂದ್ಮೇಲೆ ಒಳ್ಳೆ ಸಿಟಿಲಿ ದುಡ್ಡನ್ನೇ ಮಾಡಬೇಕು. ಇವನ್ನೇ ನನ್ನ ಮಗ ದಬ್ಕ ಬಿಡ್ಬೇಕು.
ಯಾಕಯ್ಯ?
ಬಿಡ್ಬಿಡಾರಕ್ ನಾನು ತಗೋಬೋ ಬೋಗಿದೆ.
ಸತ್ಯ ಬದುಕಂದೆ ನನ್ನಗೂ ಇಲ್ಲ, ನನ್ನ ಒತ್ತಕ್ಕೂ ಇಲ್ಲ. ಯಾವ ಕೇಸ್ ಬಂದ್ರು ಭಯನೇ ಇಲ್ಲ ನನಗೆ.
ಜೋಬೆಲ್ಲೋ ಜೋಬೆಲ್ಲೋ
ಅಯ್ಯೋ ಶಿವ ಶಿವ, ಇವ್ ನಮ್ಮೂರ್ ಜನದಂಗೂ ಇಲ್ವಲ್ಲಪ್ಪ ತಂದೆ.
ಎಲ್ಲೋ ನಿನ್ ಜೋಬು ಜೋಬೆಲ್ಲೋನು.
ಬೇಲೂರು ಬಾದಾಮಿ ಬದನೆಕಾಯಿ ವ್ಯಾಪಾರಿ ಅವ್ರ ಸನ್ ನಾನೇ ಮಿಸ್ಟರ್ ಬಾಬು. ಎಲ್ಲಿದೆ ನೀನ್ ಜೇಬು?
ಅಯ್ಯೋ ಕಳ್ಳನ ಮಗನೇ, ಅದೇ ನನ್ ಜೇಬ್ ಹೇಳ್ತಾವನಲ್ಲಪ್ಪ. ಇವ್ ನನ್ ಚೋರ್ ಮಲ್ಲ, ನನ್ ತಮ್ಮ ಚೋರ್ ಮಲ್ಲ. ಯಾಕೋ ನಂಗೆ ಡೌಟ್ ಇದೆಯಲ್ಲ.
ಮಮ್ಮಿ.
ಕಂದ,
ನೀನೇನು ಈ ನಾಡಂಚಿನ ಮನೇಲೇ ಇದೆಯಾ? ಶೇಮ್ ಮಮ್ಮಿ ಶೇಮ್.
ಏನ್ ಮಾಡ್ಲಿ ಕಂದ, ಎಷ್ಟೇ ಆದ್ರೂ ಬಡವಳಲ್ವಾ ಕಂದ ನಾನು.
ಹಾ,
ಗಂಡು ದಿಕ್ಕಿಲ್ದೇ ಇರೋ ಪರದೇಶಿ ಹೆಣ್ಣು.
ಎಲ್ಲಿ ಮಮ್ಮಿ, ಎಲ್ಲಿ?
ಯಾರ್ ಮಗ್ನೆ, ಯಾರು ಹುಡುಕ್ತಾ ಇದೀಯಾ?
ನಮ್ಮಪ್ಪ ಅನ್ಸ್ಕೊಂಡ ಪೇಪರ್ ಎಲ್ಕ ನನ್ ಮಗ ಎಲ್ಲಿ?
ಈಗ ಸರಿಯಾಗಿ ಇಟ್ಟ ಬಾಂಬ. ಇಲ್ಲವೇ ನೋಡಪ್ಪ, ಮೂರ್ ದಿಕ್ಕಿಗೆ ಮೂರ್ ಪರದೇಶಿಗಳು ನಿಂತಿದಾರ ನೋಡಪ್ಪ.
ಇವರು ನನ್ನ ಡ್ಯಾಡಿಗಳ.
ಅದು ನೀನೇ ತೀರ್ಮಾನ ಮಾಡ್ಬೇಕು ಕಣಪ್ಪ ಈಗ.
ಇಲ್ಲ ಬಾಬು, ನಮ್ಮ ಮೂರು ಜನದಲ್ಲಿ ಒಬ್ಬ ಅಪ್ಪ ಇವತ್ತು ನಿನಗೆ ಗೊತ್ತಾಗುತ್ತೆ ಯಾರು ಅಂತ.
ಹೌದು ಕಣೋ, ಹೌದು ಮಾವ, ಇವತ್ತು ನನ್ನ ಮಗನಿಂದ ಈ ಸಮಸ್ಯೆ ಎಲ್ಲ ತೀರೋಗ್ಬಿಡ್ಬೇಕು.
ಆಗ್ಲಿ ಬಾದಾಮಿ, ನಿನ್ನ ಮಗನಿಗೆ ನಮ್ಮ ಮೂರಲ್ಲಿ ಯಾರು ಹೋಲಿಕೆ ಇಲ್ಲದ ಕಾರಣ ನಾನು ನಿನಗೆ ತಾಳಿ ಕಟ್ಟಿ ಗಂಡನಾಗಿ ನಿನ್ನ ಮಗ ಬಾಬುಗೆ ಆ ಅಪ್ಪನಾಗ್ತೀನಿ.
ಆ ಆ ಆ
ಹೆಂಗೆ?
ಇಲ್ಲ ಇಲ್ಲ, ಇವ್ ನಮ್ಮ ಮಗ ಅಂತ ಒಪ್ಕೊಬಿಟ್ರೆ ಮೂರೊತ್ತು ಕುಡಿಯೋಕೆ ಗುಂಡು ತುಂಡು ಸಿಗುತ್ತೆ ಕಣಪ್ಪ.
ಸತ್ಯ, ನಾನು ಬಾದಾಮಿ ಗಂಡಾಗಿರ್ತೀನಿ ಇಟ್ಬಿಡ್ತೀನಿ ಕಣಪ್ಪ.
ನಾನು ಬಾದಾಮಿ.
ಅಯ್ಯೋ ಅಯ್ಯೋ ಬಿಡ್ರೋ ನನ್ ಮಕ್ಳ, ಬಿಡ್ರೋ ನಿಮ್ ಮಗನಿಗೆ ಬೇವರ್ಸಿಗಳ. ಅಯ್ಯೋ ಈಗ ತಾನೇ ಬಂದೈತೆ ಆ ಎಳೆ ಕಣ್ಣು ಕೈ ಹಿಡ್ಕೊಂಡು ಹಿಂಗ್ ಜಗಾಡ್ತಾ ಇದೀರಲ್ಲ, ನಿಮ್ಗೆಲ್ಲ ಏನ್ ಬಂದಿರೋದು ಅಂತ. ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡಿದ್ಯಲ್ಲ ಮಗ್ನೆ, ಅದಕ್ಕೆ ಇವ್ರಿಗೆಲ್ಲ ನಾ ಮುಂದು ತಾ ಮುಂದು ಅಂತ ಬರ್ತಾ ಇದ್ದಾರೆ.
ಮಮ್ಮಿ ಇಷ್ಟು ದಿನ ಈ ನನ್ನ ಮಕ್ಕಳು ಗಂಡ ನಾನಲ್ಲ ನಾನಲ್ಲ ಅಂತಿದ್ದವರು.
ಬಂಗಾರ, ಅಂತಿದ್ ಮುಂಡೆ ಮಕ್ಳು.
ನಾನು ಸಿಟಿನಲ್ಲಿ ಕುಬೇರ ಅಂತ ತಿಳಿದ್ಮೇಲೆ ಗಂಡ ನಾನೇ ನಾನೇ.
ಏ
My dear ಮಮ್ಮಿಗಳ, ಸಿಸ್ಟರ್ಸ್ಗಳ, ಭಿಕ್ಷೆ ಪ್ಲೀಸ್.
ಜೋರು ಮಾತಾಡು.
ಏ ವೈಟೆ ವೈಟೆ, ಏ ಬಾರಿಲೆ, ನಾನೇ ಬಾದಾಮಿ ಗಂಟ ಹೇಳು ಇವ್ರಿಗೆಲ್ಲಕ್ಕ ಹೇಳು.
ಹೇಳ.
ಏ ಚೋರ್ ಮಲ್ಲು, ಈ ಬೆಗ್ಗಾಗೇನೋ ಗೊತ್ತು ಬಿರಿಯಾನಿ?
ಹೌದಾ? ಈ ಭಿಕ್ಷುಕನ್ಗೇನೋ ಗೊತ್ತು?
ಏ ಬಾ ಮಾನ್ಭಾವ, ಈ ನನ್ನ ಮಕ್ಕಳು ಮಾತು ಕೇಳ್ದೇನೆ. ಡಿಸೆಂಬರ್ 31ನೇ ತಾರೀಕು ಸಾಯಂಕಾಲ ಚಳಿಗಾಲದಲ್ಲಿ ಏನ್ ನಡೀತು ಅಂತ ಹೇಳಪ್ಪ ಇವ್ರಿಗೆಲ್ಲ.
20 ವರ್ಷದಿಂದ ಶೋಭನ್ ಕತೆನಾ?
ಹೌದಾ? ಅವತ್ತು ಬಾದಾಮಿ ಕೋಳ ತಾಳಿ ಕಟ್ಟಿ ಸೋಮ ಮಾಡ್ಕೊಂಡು ಯಾರಂತ ಹೇಳೋ.
ಓಕೆ, ಬಟ್ ಆ ದಿನ ನಡೆದ ವಿಷಯ ಹೇಳಿದ್ರೆ ನಂಗೆ ಕೊಡ್ತೀರಾ?
ಅಯ್ಯೋ, ನೀನ್ ಏನ್ ಕೇಳಿದ್ರು ಕೊಡೋದಿಕ್ಕೆ ನಾವು ತಯಾರಾಗಿದ್ದೀವಿ. ಮೊದ್ಲು ಅದೇನಾಯ್ತು ಅಂತ ಹೇಳು.
ನಾನೇ ಅಂತ ಹೇಳು, ನಿನಗೆ ಸೊಳ್ಳೆ ಪರದದಲ್ಲಿ ಪ್ಯಾಂಟ್ ಶರ್ಟ್ ಹೊಲ್ಕೊಡ್ತೀನಿ, ನಿಂಗೆ ಸೊಳ್ಳೆ ಕಚ್ಚಲ್ಲ.
ನಾನು ಅಂತೇಳು, ನನ್ನ ಚೋರ್ ಬಾದಲ್ ಕಾಲೇಜ್ಗೆ ಅಡ್ಮಿಷನ್ ಮಾಡಿಸ್ತೀನಿ.
ಏ ನಾನು ಅಂತ ಹೇಳಲು ನಮ್ಮ ಹೈಯರ್ ಆಫೀಸ್ಗೆ ಹೇಳಿ ಒಂದು ಪೊಲೀಸ್ ಕೆಲಸ ಕೊಡಿಸ್ತೀನಿ ನಿನಗೆ.
ಏನ್ರಿ ನನ್ಗೆ ಲಂಚ ಕೊಡಕ್ ಬರ್ತೀರಾ?
ಯಾರು ಅಂತ ಹೇಳ್ರಿ, ನಿಮ್ಗೆ 500 ಕೊಡ್ತೀನಿ.
ಸ್ಟೂಡೆಂಟ್ ಗೊತ್ತಾ?
ಆವತ್ತು
ಈ ಮನೆಗೆ ನಾ ಈ ಮನೆಗೆ ಭಿಕ್ಷುಕ್ ಬಂದೆ. ಈ ಟೈಯರ್ ಕೋಕಿಲ ಈ ಅಮ್ಮಂಗೆ ವೈನ್ ಕುಡ್ಸಿ ತಾಳಿ ಕಟ್ಟಿ ಮನೆಯೊಳಗ್ ಕರ್ಕೊಂಡ್ ಹೋಗ್ಬಿಟ್ಟ. ಆಮೇಲೆ
ಏನಾಯ್ತು ಅಂತ ಹೇಳ್ರಿ.
ಏನಾಯ್ತು ಅಂತ ಹೇಳ್ರಿ, ನಿಮಗೆ 500 ಕೊಡ್ತೀನಿ.
My speaking.
ಜೋರು ಮಾತಾಡಲಿ.
I said don't talk. My speaking.
ಆಮೇಲೆ ಈ ವ್ಯಕ್ತಿ
ಸ್ವಲ್ಪ ಸ್ವಲ್ಪ ಮುಂದಕ್ಕೆ ಬಂದು ಹೇಳಿ, ಕೇಳಿಸ್ತಾ ಇಲ್ಲ.
ಜೋರ ಮಾತಾಡವಿ.
ಆ ಆ ಆ ಆ
ಆಮೇಲೆ ಈ ವ್ಯಕ್ತಿ ಈ ಅಮ್ಮನ್ನ ಶೋಭನ ಮಾಡ್ಕೊಳಕ್ಕೆ ಕುಂತಿ ಬೆಟ್ಟಕ್ಕೆ ಎತ್ಕೊ ಹೋಗ್ಬಿಟ್ಟ.
ಯಾವ ಈ ಯಾವ ಹೂ ಅಲ್ಲ ಅಂದ್ರೆ ಯಾವ ಹೂ ಅಲ್ಲ ಅಂದ್ರೆ
ಬಾದು ಯಾಕೋ ನಾಚ್ಕತೀಯ? ಈ ಚೋರ್ ಬಾಬುವೇ ನನ್ನ ಮಗ, ಬಾರೆ ತಾಲಿ ಕಟ್ಟೋಣ.
ಹೇಳ್ರಲ್ಲ.
ಹೇಳ್ರು.
ಸಾರಿ ಬ್ರದರ್, ನನಗೆ ಲಂಚ ಅಂದ್ರೆ allergy, ಭಿಕ್ಷೆ ಅಂದ್ರೆ ಮುತುವರ್ಜಿ.
ಏನ್ you ಏ ಬ್ರೆಡ್ ಮಾತಾಡಿ.
ಹಾಗಾದ್ರೆ ಹೊರ್ಗಿರಿ, ಬರ್ತೀನಿ.
ಸರಿ ಬ್ರದರ್. ಒಣಕ್ನಳ್ಳಿ ಗ್ರಾಮಸ್ಥರ my dear ಮಮ್ಮಿಗಳ, ಡ್ಯಾಡಿಗಳ, ಸಿಸ್ಟರ್ಸ್ಗಳ, ಬ್ರದರ್ಸ್ಗಳ ಭಿಕ್ಷೆ ಪ್ಲೀಸ್.
ಮಾವ ಮಾವ,
ಆರ್ತಿ ನಾಮ.
ಇನ್ನು ಮುಂದೆ ನಾನ್ ನಿನಗೆ ತಂಗಿ, ನೀನೇ ನನಗೆ ಅಣ್ಣ. ಕೋಕು.
ಒಂದೆಲ್ಲೇ ಬಾದು ಜೀವ ಸಹಿತ ಕೊಂದೆಲ್ಲೇ ಬಾದು. ನಾನೊಂದು ಕ್ಷಣ ಈ ಬಾಡಿಗೆ ಮನೇಲಿ ಇರಲ್ಲ ಕಣೆ, ಇರಲ್ಲ. ಬರ್ತೀನಿ ಕಣೆ, ಬರ್ತೀನಿ.
ನಾನು ಹೋಗ್ತೀನಿ ಕಣೆ, ಹನಿಮೂನ್ ಅಲ್ಲ ಅಲ್ಲ ತೀರ್ಥ ಯಾತ್ರೆಗೆ ಹೋಗ್ತೀನಿ. ಹರಿಹರ ಶಿವ ಶಿವ ಶಂಭೋ ಶಂಕರ ಹೋಗ್ತೀನಿ ಹೋಗ್ತೀನಿ ಕಣೆ.
ಹೋಗುದೈತೆ, ಕೀ ಕೊಡ್ಲಣ.
ಏ ಹೋಗಲೇ, ನಾನೇ ಕೊಡ್ಲೆ ಅಂತ ಏನಿದು?
ದೊಡ್ಡಪ್ಪ
ಅಯ್ಯೋ ಬಿಡೋ ನಿನ್ನ ಅಪ್ಪನ ಮಗನೇ, ನಾನು ಕಾಶಿಯಾದ್ರಿಗೆ ಹೋಗ್ತೀನಿ ಕಣೋ.
ಹೋಗಪ್ಪ.
ಅಣ್ಣ
ಓ ಮರಾರ, ಓ ಮರಾರ, ಓ ಶಿವ ಶಿವ.
ಕೀ ಕೊಡ್ಲಣ, ಕೀಯ ಹೊಟ್ಟೆ ಹೋದಲ್ಲಪ್ಪ.
Don't worry ಪಿತಾಜಿ, ದೊಡ್ಡಪ್ಪನ ಹತ್ರ ಇದ್ದ ಕೀನ ಎಗ್ರಿಸ್ಬಿಟ್ಟೆ ಹೆಂಗೆ?
ಅಲ್ಲ, ನಾ ಚೋರ ಅಂದ್ರೆ ನನ್ಗಿಂತಲೂ ದೊಡ್ಡ ಚೋರ ಆಗ್ಬಿಟ್ಲಲ್ಲಪ್ಪ. ಬಾದು ಬಾರೇ, ಬಾಬು ಕರ್ಕೊಂಡು ಸಿಟಿಗೆ ಹೋಗಿ ಸೇರ್ಕೊಬಿಡೋಣ.
ಆ ನಡೀರಿ, ಈ ಊರಲ್ಲಿ ಇದ್ದು ತಾನೇ ಏನ್ ಮಾಡಕ್ಕಾಗುತ್ತೆ?
ಏನ್ ಪ್ರಯೋಜನ ಸಿಟಿಲಿ ಏನಾರು ಕಾಲ ಕಳಿಬೋದು ಅಂದ್ರೆ.
ನಡೀರಿ, ಅಲ್ಲಿಗೆ ಹೋಗೋಣ ನಡಿ.
ಬಾ.
ಹೋದ.
ಕಳ್ಳ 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 ಕಳ್ಳರು.